ನಮಸ್ಕಾರ ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ ನಾವು ಕಿರಣ್ ತಂತ್ರಜ್ಞಾನದಿಂದ ಬಂದಿದ್ದೀವಿ ಇವತ್ತು ಈ ನಾಗನೂರು ಗ್ರಾಮದಲ್ಲಿ ನಾವು ಇವತ್ತು ಕಿರಣ್ ತಂತ್ರಜ್ಞಾನ ಒಂದು ಯೂಸ್ ಮಾಡಿ ಅಡಿಕೆ ತೋಟವನ್ನು ಬೆಳೆದಂಥ ರೈತರನ್ನ ನಾವು ಭೇಟಿ ಮಾಡ್ತಾ ಇದ್ದೀವಿ ಇವತ್ತು ಇವತ್ತು ನಮ್ಮ ಈ ಕಿರಣ್ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಅವರು ಯಾವ ರೀತಿ ಲಾಭ ಪಡ್ಕೊಂಡ್ರು ಅನ್ನೋದನ್ನು ಅವ್ರ ಮಾತಲ್ಲೇ ಒಂದೆರಡು ವಿಚಾರ ಮಾಡಿದೆ ಸರ್ ನಮಸ್ಕಾರ ನಿಮ್ಮ ಹೆಸರು ನಮ್ಮ ಹೆಸರು ರವಿ ಅಂತ ನಮ್ಮದು ಅಡಿಕೆ ತೋಟ ಮೊದಲಿಗೆಲ್ಲ ಭಾಳ ವೀಕ್ ಇತ್ತು ಭಾಳ ಆಳವಾಗಿತ್ತು ಇವರು ಬಂದು ಮಾರ್ಗದರ್ಶನ ಇವರು ಬಂದು ಎಲ್ಲ ನೋಡಿ ಹಿಂಗೆಲ್ಲ ಹಿಂಗಂತ ಹೇಳಿದ್ಮೇಲೆ ಇವರೆಲ್ಲ ಇದನ್ನ ಮಾಡಿದ ಮೇಲೆ ಮಾರ್ಗದರ್ಶನ ನಾವು ಮಾಡಿದ್ದೇವೆ ಹೋದ ಸರಿ ನಮ್ಗೆ ಬರೀ ಭಾಳ ಕಮ್ಮಿಯಾಗಿತ್ತು ಅಡಿಕೆ ಈ ಸರಿ ಒಳ್ಳೆ ಅದಕ್ಕಿಂತ ಡಬಲ್ ಆಗಿದೆ ಒಳ್ಳೆ ಮಾರ್ಗ ಇದ್ರಾಗ ಅವರು ಏನೇನು ಇದನ್ನ ಗೈಡ್ಲೈನ್ಸ್ ಮಾಡಿದ್ದಾರೆ ಅದನ್ನಷ್ಟು ನಾವು ಮಾಡಿದ್ದೇವೆ ಈಗ ಬೇರೆ ಕಂಪ್ನಿಯವರೆಲ್ಲ ಬೇರೆ ಬೇರೆ ಔಷಧಿ ಕೊಟ್ಟೋಗಾರೆ ಅವ್ರು ಏನು ಮಾಡ್ಬೇಕು ಅಂತ ಹೇಳಲ್ಲ ಅವ್ರ ಪ್ರಾಡಕ್ಟ್ ಕಮ್ಮಿ ಆಗ್ತದೆ ಖರ್ಚಾಗ ನೋಡ್ತಾರೆ ಇವ್ರು ಹಂಗಲ್ಲ ಬಂದು ವಿಸಿಟ್ ಕೊಟ್ಟು ಏನೇನು ನೋಡ್ಬೇಕು ಏನೇನು ಮಾಡ್ಬೇಕು ಅಂತಂದೇಳಿ ಅಡ್ವಾನ್ಸ್ ಆಗಿ ಹೇಳೋ ಮಾಡ್ತಾರೆ ಕಲಿಯೋದು ಐತಿ ಭಾಳ ಬಹಳ ಎಲ್ಲ ಇತ್ತು ಗರಿ ಎಲ್ಲ ಕೆಂಪಾಗಿತ್ತು ಬಹಳ ಇದಿತ್ತು ಇವರು ಇವರು ನಿಮಗೆ ಎಷ್ಟು ವರ್ಷ ಆಯ್ತಾ ಬಂದು ನಿಮ್ಮ ಹತ್ರ ಮೇಲೆ ನಮಗೆ ಬಂದಿಗೆ ಒಂದು ಒಂದೊಂದು ವರ್ಷ ಆಯ್ತು ಸರ್ ಅದಕ್ಕೆ ನಮ್ಮ ಮುಂಚೆ ಹಳೆದ ಕೇಣಿಗೆ ಎಷ್ಟು ಹೋಗಿತ್ತು ಸರ್ ಹಳೆ ಕೇಣಿ ಬರೀ ಮೂರು ಲಕ್ಷದ ಮೂವತ್ತು ಸಾವಿರ ಹೋಗಿತ್ತರ ಈಗ ಸರ್ ಈಗ ನಾಲ್ಕರಿದ್ದ ಐದ್ ಲಕ್ಷ ತನಕ ಇವರಿಂದ ಏನೇನು ಮಾಹಿತಿ ಸಿಗ್ತಿದೆ ಹೆಂಗ ಹಾಕ್ಬೇಕು ಏನು ಡೋಸ್ ಕೊಡ್ಬೇಕಂತ ನಮ್ಗೆ ಏನೋ ಗೊತ್ತಲ್ಲ ಉಯ್ಯನಂಗ ಸುಮ್ನ ಆಗ್ಬಿಡ್ತಿದೆ ಇವ್ರಂಗಲ್ಲೇ ಲಿಮಿಟ್ ಆಗ ಹಾಕ್ಬೇಕು ಇಷ್ಟೇ ಹಾಕ್ಬೇಕು ಇದು ಇವಾಗ ಮಾಡಬೇಕು ಈ ಟೈಮ್ಗೆ ಮಾಡ್ಬೇಕು ಅಂತ ಒಂದು ಮಾರ್ಗದರ್ಶನ ಚೆನ್ನಾಗಿದೆ ನೀವ್ರಿಗೆ ಬಂದ್ಮೇಲೆ ನಿಮ್ಗೆ ಅಗ್ರಿಕಲ್ಚರ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಯ್ತು ಚೆನ್ನಾಗಿದೆ ಅದಕ್ಕೆ ಮುಂಚೆ ಅಗ್ರಿಕಲ್ಚರ್ ಅಲ್ಲಿ ಬೇಜಾಬಾರ ಇತ್ತ ಇತ್ತು ಮಾಡ್ಬೇಕಾಗಿತ್ತು ಹೆಂಗ ಬಂದ್ರ ಸುಮ್ ಮಾಡ್ಕ ಹೆಂಗ್ ಮಾಡಬೇಕು ಏನಂತ ಗೊತ್ತಿಲ್ಲ ಈಗ ಯಾರ ಬಂದ್ರು ಕೊಟ್ಟರು ಸುಮ್ಮನೆ ដាក់ಂದ್ರು ಅದ ಯಾವ ಬೇಕಾದರೂ ಹಾಕಿ ಬಿಡೋ ಈಗ ಅಂದಂಗಲ್ಲ ಹಂಗಲ್ಲ ಅಂದ್ರೆ ಅಂಗಲ್ಲ ಟೈಮ್ ಬೇಕೇ ಬೇಕಾ ಟೈಮ್ ಪಿಕಪ್ ಮಾಡ್ಲೇಬೇಕು ಏನು ಆ ಟೈಮ್ ಏನು ಕೊಡ್ಬೇಕು ಅನ್ನೋದ ಅರ್ಥ ಆಗಿದೆ ಅರ್ಥ ಆಯ್ತು ಖುಷಿಯಾಗಿದಾ ಬಹಳ ಖುಷಿ ಓಕೆ ಈ ರೈತ್ರಿ ಬೇರೆ ರೈತ್ರಿ ಹೇಳಬಹುದು ಇದರಿಂದ ಮಾಹಿತಿ ಆತ ಮಾಹಿತಿ ಹೇಳಬಹುದು ಎಲ್ಲಾ ಒಳ್ಳೆ ಲಾಭ ಇದೆ ಓಕೆ ಥ್ಯಾಂಕ್ ಯು ನಮಸ್ಕಾರ ಸರ್ ನಮಸ್ಕಾರ ಹೆಸರು ಸರ್ ಸುರೇಶ್ ಅಂತ ಹೇಳ್ಬಿಟ್ಟು ಯಾವ ಸರ್ ನಾಗ್ನೂರ್ ಗ್ರಾಮ ಸರ್ ಇಲ್ಲಿ ಬಸರಾಜ್ ಅನ್ನೋರು ನಮ್ಗೆ ಪರಿಚಯ ಆದ್ರು ಅವರು ಸ್ವಲ್ಪ ಔಷಧಿ ಆದ್ನು ಈ ತಟಕ್ ಕೊಡ್ತಾ ಇದ್ರು ನಾವು ಒಂದ್ ಎರಡ್ ಮೂರು ಸರಿ ಹೊಲಕ್ಕೆ ಅಡ್ಡಾಡಿ ನೋಡ್ತಾ ಇದ್ವಿ ಹಂಗಾಗಿ ಬಿಟ್ಟು ಸ್ವಲ್ಪ ಇಳುವರಿ ಚೆನ್ನಾಗಿ ಚೆನ್ನಾಗ್ ಕಾಣಕರ್ಗಿ ಇದಕ್ಕು ಇಲ್ಲಿ ಅಡ್ಪಕ್ಕದಲ್ದಾರೆ ನಾವು ನೋಡಕತ್ತಿದ್ವಿ ಎಲ್ಲ ಹಂಗಾಗಿ ಬಿಟ್ಟು ಹೊಲ್ದಾಗ ಸ್ವಲ್ಪ ನಾವು ಅಬ್ಬ್ಯಾಕೆ ಇದ್ವಿ ಅವ್ರು ಬಸರಾಜ್ ಅವ್ರ ಮಾಹಿತಿ ಕೊಟ್ಟಂಗೆ ನಮ್ಮ ರೈತರು ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇದ್ರ ನೋಡ್ಕೊಂತ ಇದ್ದೀವಿ ನಾವು ಈಗ ಚೆನ್ನಾಗಿದೆ ಓದನೇ ಸಾರಿ ತೋಟಕ್ಕೂ ಈ ಸಾರಿ ತೋಟಕ್ಕೂ ಬಹಳ ಹೆಚ್ಚು ಕಮ್ಮಿ ಚೆನ್ನಾಗಿದೆ ಹಂಗ್ ಬಿಟ್ಟು ನಾವು ಬಸಾಜ್ ಕಡೆಯಿಂದ ಸ್ವಲ್ಪ ಮಾಹಿತಿ ತರೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತು ಬಂದಿದ್ವಿ ನಾವು ಗುಲಾಬಿಗೆ ಒಂದು ಎರಡು ಟೈಮ್ ಟ್ರೈ ಮಾಡಿದ್ದೀವಿ ಸರ್ ಆಮೇಲೆ ಅಜಿಮಡಿಗೂ ಮಾಡಿದ್ವಿ ನಾವು ಮಾಡಿದಾಗ ಚೆನ್ನಾಗಿ ಬಂದಿದೆ ಆಮೇಲೆ ಕುನ್ನಿ ಚೆನ್ನಾಗಿ ಈಗ ಮಾಡಿರೋದ್ರಿಂದ ನಾವು ಅವ್ರು ಕೂಡ ಒಂದು ಸಾಕು ಪಾಪು ಅಂತ ಹೇಳಿಬಿಟ್ಟು ಅವ್ರ ಗುಲಾಬಿ ಗಿಡಕ್ಕೆ ಯೂಸ್ ಮಾಡ್ತಾ ಇದ್ವಿ ಚೆನ್ನಾಗಿದೆ ತೃಪ್ತಿಕರ ಇದೆ ಗುಲಾಬಿ ನಮ್ಮ ಹೆಸರು ಅಶೋಕ್ ಅಂತ ಹೇಳಿ ಈಗ ಸುಮಾರು ಈಗ ನಮಗೆ ಬಸರಾಜ ಪರಿಚಯ ಒಂದು ಎಂಟು ಒಂಬತ್ತು ಆಗಿರ್ಬೋದು ಅಷ್ಟೇ ಮೊದಲು ನಾವು ನೋಡ್ತಿದ್ವಿ ನಮ್ಮ ತೋಟಕ್ಕೆ ಇವ್ರ ತೋಟಕ್ಕೆ ನೀವು ಇದು ಕಾಣ್ತಿದ್ದೀವಿ ನಮ್ಮ ತೋಟ ಯಾಕೆ ಇಂಪ್ರಿಮೆಂಟ್ ಇಲ್ಲ ಅಂತಂದೇಳಿ ಹೇಳಿ ದಿವಸ ಬಸ ಸಿಕ್ಕ ಕೇಳಿದ್ವಿ ನಾವು ಅವರು ಒಂದು ದಿವಸ ಈಗ ನಾವು ಹೇಳ್ದಲ್ರಿ ನೀವು ರೈತರಿಗೆ ತಿರುಗಾ ಪರಿ ಅಂತ ತೊಗರ್ಸಿದಾಗ ಕರ್ಕೊಂಡು ಹೋಗಿದ್ರು ನಮ್ದು ಹೋಗಿ ಅಲ್ಲಿ ತೋಟ ಎಲ್ಲ ತೋ ನೋಡಿ ತೋರಿಸ್ಕೊಂಡು ಅಲ್ಲಿ ಅಂದ್ರೆ ಭೇಟಿ ಮಾಡಿಸಿದ್ರು ಅದನ್ನು ಹುಣ್ಕೆ ಬಂದ ಮೇಲೆ ನಮ್ಮ ತಮ್ಮ ರವಿಕುಮಾರ್ ಅಂತೇಳಿ ಇವರೆಲ್ಲ ವರ್ಷ ಮೇಲೆ ಇದು ಮಾಡೋಕೆ ಅವ್ರು ರವಿಕುಮಾರ್ ಕೇಳಿದೆ ಇಲ್ಲ ಅಣ್ಣ ಭಾರಿ ಚೆನ್ನಾಗಿ ಗೈಡೆನ್ಸ್ ಫಸ್ಟ್ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಟ್ರೀಟ್ಮೆಂಟ್ ಕೊಡೋದು ನಿನ್ನ ನಿನ್ನ ತೋಟ ನಂದಂಗ ಹೇಳಿದ್ರು ಹಾಗಾಗಿ ನಾವು ಈಗ ಇವ್ರು ಏನು ಮಾಡ್ತಿದ್ರೆ ಟ್ರೀಟ್ಮೆಂಟ್ ನಾವು ತಮ್ಮ ತೋಟಕ್ಕೆ ಮಾಡ್ತಿದ್ವಿ ಆಮೇಲೆ ಭತ್ತಕ್ಕೆ ಕೂಡ ಅವರು ಈಗ ಒಂದು ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ಈಗ ಓರಿ ಯಾವ್ದಪ್ಪ ಹೋರೀಕೇನಂತೇಳಿ ಔಷಧಿ ಕೊಟ್ಟಿದ್ರು ಲಿಕ್ವಿಡ್ ಅದು ಹಾಕಿದ್ರೆ ಭತ್ತ ಮಾತ್ರ ಭಾರಿ ಚೆನ್ನಾಗೈತೆ ನಮಗೆ ಚೆನ್ನಾಗಿದೆ ತೃಪ್ತಿ ಇದೆ ತೃಪ್ತಿ ಇದೆ ಚೆನ್ನಾಗಿದೆ ನೀವು ಇವರು ಕಂಪ್ನಿಯಿಂದ ಏನೋ ಅವ್ರ ಮೆಡಿಸನ್ ಅಲ್ಲದೆ ಮತ್ತೆ ಬೇರೆ ಇನ್ಫಾರ್ಮೇಷನ್ ಸಿಕ್ತಿದೆ ಇನ್ಫಾರ್ಮೇಶನ್ ಅಂದ್ರೆ ತುಂಬ ಸಿಕ್ಕ ನಮಗೆ ನಾವು ಇನ್ನೊಂದು ಹೇಳಬೇಕಂದ್ರೆ ಬಸವರಾಜ್ ಅವರು ಸಜ್ಜನ್ ಸರ್ ನಮಗೆ ಅವ್ರ ಬಂದು ಸತ್ತಿ ಐತೆ ನೀವು ಹೊಲ ಕಲ್ಟಿವೇಶನ್ ಮಾಡ್ತೀರ ಅಂತೇಳಿ ನಮಗೆ ಹೊಲ ನೋಡಿದ್ರೆ ಒಂಥರ ಏನೋ ಅನ್ಸೋದು ಈಗ ಅವರು ಹೇಳೋದು ಕಚ್ಚಿ ಮೇಲೆ ನಾವು ಫೋಟೋ ನೋಡಿದ ಮೇಲೆ ನಮಗೆ ಅನುಭವ ಆಗ್ತೈತೆ ಅದು ಯಾಕೆ ಅವ್ರು ಹೇಳ್ತಿದ್ರು ಏನೋ ಈ ಕಂಡೀಷನ್ ಮಾಡ್ತಾ ಇದೀರಾ ತೋಟ ಬಿಟ್ಟಾಗಿಂದ ಹಂಗಿದೆ ಬಹಳ ಚೆನ್ನಾಗಿದೆ ಬಹಳ ತೃಪ್ತಿ ಆಗಿದೆ ನಿಮಗೆ ಓಕೆ ಥ್ಯಾಂಕ್ ಯು ಆತ್ಮೀಯ ರೈತ ಬಾಂಧವರಿಗೆ ಇಂತಹ ಕರೋನಾವಾದ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಈಗ ದೇಶಕ್ಕೆ ಅನ್ನ ನೀಡ್ತಾ ಇದ್ದೀವಿ ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ಇದೇ ರೀತಿ ಕಿರಣ್ ತಂತ್ರಜ್ಞಾನವನ್ನು ಬಳಕೆ ಮಾಡಿ ಹೆಚ್ಚೆಚ್ಚು ಇಳುವರಿ ತೆಗಿರಿ ಅಂತಂದೇಳಿ ನಾವು ಕೆರನ್ ತಂತ್ರಜ್ಞಾನದಿಂದ ನಿಮಗೆಲ್ಲ ರೈತರು ಬಂದವರಿಗೆ ಆಶಿಸ್ತಾ ಈ ಒಂದು ವಿಡಿಯೋ ಇಷ್ಟ ಇದ್ದೀವಿ